ಹಳ್ಳಿಗಳಲ್ಲಿ ಹೋಗಿ ನಾವು ಓಟ್ ಕೊಡೋಕೆ ಕೂಡ ನಮಗೊಂದು ಹಕ್ಕಿದೆ. ಮುಖ್ಯವಾಗಿ ಹೆಂಗಸರಿಗೆ ಎರಡು ಸಾವಿರ ರೂಪಾಯಿ ಆಗ್ಬೋದು, ವಿದ್ಯುತ್ ಶಕ್ತಿ ಆಗ್ಬೋದು, ನಮಗೆ ಆರ್ ಟಿ ಸಿ ಬಸ್ಗಳಲ್ಲಿ ಬಸ್ ಪಾಸ್ ಫ್ರೀ ಇರ್ಬೋದು. ಅಕ್ಕಿ ಏನು ಹೇಳಿದ್ವಿ ಆ ಮಾತಿನ ಪ್ರಕಾರ ಹತ್ತು ಕೆ ಜಿ ಅಕ್ಕಿ ಕೊಡೋದು, ಐದು ಕೆ ಜಿ ಅಕ್ಕಿ ಕೊಡ್ತಾರೆ, ಐದು ಕೆ ಜಿಗೆ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ಇದು ಅದು ಮೋದಿ ಮೋದಿ ಬಿ ಜೆ ಪಿ ಅಂತಾರೆ ಕೆಲವರು, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬೇಡಿ.
J D S candidate, Modi candidate.
ನಾವು ಕೆಲಸ ಮಾಡಬೇಕು. ಇಲ್ಲಿರೋ Symbol B J P symbol ಇಲ್ಲ, ಅವ್ರಿಗೂ ಮೋದಿ ಇದು ತೆನೆವತ್ತ ಮಹಿಳೆ ರೈತ ಸಿಂಬಲ್ ಇರೋದು. ಅದರಿಂದ ನಾವು ಜನಗಳು ಮನವರಿಕೆ ಮಾಡಿಕೊಟ್ಟು ಕೆಲಸ ಮಾಡಬೇಕು. ಕೆಲಸ ಮಾಡದೇ ಇದ್ದರೆ ಓಟ್ ಬೀಳೋದು ಕಷ್ಟ ಆಗ್ತದೆ. ದಯವಿಟ್ಟು ಎಲ್ಲರೂ ಅವ್ರವ್ರ ಊರುಗಳಲ್ಲಿ ಅವ್ರ ಕೆಲಸ ಮಾಡಿ ಅವರವರ ಮರ್ಯಾದೆಯನ್ನು ಕಾಪಾಡ್ಕೋಬೇಕು ಅಂತ ವಿನಂತಿ ಮಾಡ್ತಾ ನಿಮ್ಮಲ್ಲಿ ನಾಲ್ಕು ಮಾತಾಡೋಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಅಂತ ನಾನು.
నమస్కారము. ఈ పొద్దు ఏమి విశేషం అంటే ఈ చేరండే విశేషము ఉద్దేశము మనము చేయగలిసి ఉండేది ఉద్దే ఏమి ఉద్దేశం అంటే ಲೋಕಸಭಾ ಚುನಾವಣೆ ಇಪ್ಪತ್ತಾರು ಒಂದು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಕೆ ಕೆ ವಿ ಗೌತಮ್ ಏನು ಹೈಕಮಾಂಡ್ ಅವರು ಆಯ್ಕೆ ಮಾಡಿ ನಮಗೆ ಒಳ್ಳೆಯ ಅಭ್ಯರ್ಥಿಯನ್ನು ಕೊಟ್ಟಿದ್ದಾರೆ. ನಾವು ಈ ಒಂದು ಅದಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಇಪ್ಪತ್ತ್ಮೂರು ಶಾಸಕರ ಅಭ್ಯರ್ಥಿಯಾದಂತಹ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಆದಿನಾರಾಯಣನವರು ಮತ್ತು ಬ್ಲಾಕ್ ಅಧ್ಯಕ್ಷರು ಮತ್ತು ನೀಲಕಂಠನವರು ಮತ್ತು ಈ ಭಾಗದ ಕಾಂಗ್ರೆಸ್ ಉಸ್ತುವಾರಿಯಾದಂಥ ರಾಜೇಂದ್ರ ಗೌಡ ಅವರು, ಮಹಿಳಾ ಅಧ್ಯಕ್ಷರುಗಳು ಮತ್ತು ಇತರೆ ತಾಲೂಕು ಎಲ್ಲ ಮುಖಂಡರುಗಳು ಮತ್ತು ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯತಿ ಮುಖಂಡರಾದಂಥ ಲಕ್ಷ್ಮಣರನ್ನ, ಆದಿನಾರ ಆನಂದಣ್ಣ, ಎಲ್ಲ ಮುಖಂಡರು ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸೇರಿ ಕೊಟ್ಟಿರ್ತಕ್ಕಂತಹ ಹೇಳ್ತಾ ಇದ್ರು, ಹೇಳಿದ್ದಾರೆ. ಇವಾಗಲೇ ಎಲ್ರಿಗೂ ಗೊತ್ತಿರುವಂಥ ವಿಷಯನೇ. ಕಾಂಗ್ರೆಸ್ ಐದು ಗ್ಯಾರಂಟಿಗಳು ಏನಿದೆಯೇ ನಮ್ಮ ಅಜೆಂಡಾ ಏನು ಅವ್ರ ಮನೆ ಬಾಗಿಲಿಗೆ ತಲುಪಿದೆ. ಇವಾಗಲಾಗಲೇ ಎಲ್ಲ ಮಹಿಳೆಗಳು ಮಹಿಳೆಯರಿಗೂ ಎಲ್ರಿಗೂ ತಲುಪ್ತಾ ಇದೆ. ಏನು ಐದು ಗ್ಯಾರಂಟಿಗಳಿದೆ ಅದನ್ನು ಹೇಳಿಕೊಂಡು ಆ ನಾವು ಪ್ರತಿಯೊಂದು ಬೂತಲ್ಲೂ ಅಷ್ಟೇ ಮನೆ ಮನೆಗೂ ತೆರಳಿ ಅವರ ಮನಸ್ಸನ್ನು ಪರಿವರ್ತನೆ ಮಾಡಿ ಮತ ಯಾಚನೆಯನ್ನು ಬದಲಾಯಿಸಿಕೊಂಡು ಗೌತಮರನ್ನು ತಪ್ಪದೆ ಹೆಚ್ಚಿನ ಮತಗಳನ್ನು ಕೊಟ್ಟು ನಮ್ಮ ಬೂತನ್ನು ಮೆಜಾರಿಟಿಯನ್ನು ಕೊಟ್ಟು ಜಯಗಳಿಸಬೇಕು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಮುಳಬಾಗಿಲು ತಾಲೂಕಿನ ವಿಧಾನ ಕಳೆದ ವಿಧಾನಸಭೆ ಚುನಾವಣೆಯ ಅಭ್ಯರ್ಥಿಯಾದಂಥ ನಮ್ಮ ಆದಿನಾರಾಯಣ ಅವರು ಆಗಮಿಸಿದ್ದಾರೆ. ಮತ್ತು ನಮ್ಮ ನೀಲಕಂಠ ಬರ್ತಾ ಇರುವ ಸಂದರ್ಭದಲ್ಲಿ ನಮ್ಮ ನಾವು ಕಾಂಗ್ರೆಸ್ಗೆ ಏನಕ್ಕೆ ಯಾವ ಏನು ಕಾರಣಕ್ಕೆ ಯಾವ ಕಾರಣ ವಿಚಾರ ಪ್ರಮುಖವಾಗಿ ಬರ್ತಾ ಇದೆ. ಈಗ ಕಾಂಗ್ರೆಸ್ ಯಾಕೆ ಮತ ಆಗಬೇಕು ಅನ್ನೋದಕ್ಕೆ ಈ ಅನೇಕ ಕಾರಣಗಳನ್ನು ನಾವು ಹೇಳ್ಕೊಳ್ತಾ ಹೋಗ್ಬೋದು. ಇವತ್ತಿನ ದಿವಸ ನಮ್ಮ ಭಾರತ ಭಾರತ ದೇಶದ ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ದಕ್ಷಿಣದಿಂದ ಉತ್ತರ ಭಾರತಕ್ಕೆ, ಪಶ್ಚಿಮದಿಂದ ಪೂರ್ವ ಭಾಗಕ್ಕೆ ಭಾರತ್ ಜೋಡೋ ಕಾರ್ಯಕ್ರಮವನ್ನು ಮಾಡಿ ಕಾಂಗ್ರೆಸ್ ಪಕ್ಷ ಏನಕ್ಕೆ ಅಧಿಕಾರಕ್ಕೆ ಬರಬೇಕು, ನಮ್ಮ ದೇಶದಲ್ಲಿ ಹತ್ತು ವರ್ಷದಿಂದ ಆಗಿರತಕ್ಕಂಥ ಅನಾಹುತಗಳು ಏನು ನಡೆದಿದೆ ಅನ್ನುವಂಥ ವಿಚಾರವನ್ನ ಎಲ್ಲ ದೇಶಾದ್ಯಂತ ತಿರುಗಾಡಿ ತಿಳಿಸಿ ತಿಳಿಸ್ಕೊಟ್ಟಿದ್ದಾರೆ. ಅಲ್ಲಿ ಲೋಕಸಭಾ ಚುನಾವಣೆ ಬಂದಿದೆ. ಲೋಕಸಭಾ ಚುನಾವಣೆಯಲ್ಲಿ ನಾವೆಲ್ಲರೂ ಕಾಂಗ್ರೆಸ್ ಮತ ಆಗೋಕ್ಕೆ ಅನೇಕ ಕಾರಣಗಳಿದೆ. ಅದಕ್ಕೆ ಇವತ್ತು ಪ್ರತಿ ಹಳ್ಳಿಯಲ್ಲಿ ಕೂಡ ನಮ್ಮ ಕಾರ್ಯಕ್ರಮಗಳಿದೆ. ನಾವು ಕೊಡೋದಕ್ಕೆ, ಹೇಳೋದಕ್ಕೆ, ಎಲ್ಲದಕ್ಕೂ ನಮ್ಮ ಹತ್ರ ಕಾರ್ಯಕ್ರಮಗಳಿದೆ, ನಾವು ಮಾಡಿರತಕ್ಕಂಥ ಕೆಲಸಗಳಿದೆ. ಬೇರೆ ಪಕ್ಷಕ್ಕೆ ಯಾವ ಕೆಲಸನೂ ಇಲ್ಲ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಿಂತಿರ್ತಕ್ಕಂಥ ಅಭ್ಯರ್ಥಿಗಳು, ಪಾರ್ಟಿ ಅಲಯನ್ಸು ಯಾವುದನ್ನು ಸಾಮಾಜಿಕವಾಗಿ ಆಗಲಿ, ನ್ಯಾಯ ನ್ಯಾಯವಾದಂಥ ಬದ್ಧತಾ ರೀತಿಯಲ್ಲಾದ್ರೂ ಆಗಲಿ, ಪಕ್ಷದ ಸಿದ್ಧಾಂತದಲ್ಲಾಗ್ಲಿ ಏನು ಹೊಂದಾಣಿಕೆನೇ ಇಲ್ಲ. ಅಂತ ಒಂದು ಅಭ್ಯರ್ಥಿನನ್ನು ಸಡನ್ ಆಗಿ ಆಕ್ಸಿಡೆಂಟಲ್ ಆಗಿ ಬಂದು ನಿಲ್ಲಿಸಿದ್ದಾರೆ. ಅದು ಅಲಯನ್ಸ್ ಕೂಡ ಹತ್ತು ಹತ್ತು ದಿವಸದಲ್ಲಿ ಮಾಡಿಬಿಟ್ರು. ಈ ತರ ಆಗಿರುವಂತ ಒಂದು ಫ್ಯೂಚರ್ ಐಡಿಯಾನೇ ಇಲ್ತಾ ಇರ್ತಕ್ಕಂಥ, ವಿಷನ್ನೇ ಇರ್ತಕ್ಕಂಥ, ದೂರದೃಷ್ಟಿ ಇಲ್ಲದೆ ಇರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಬಂದು ಏನೋ ಒಂದು ಅವಕಾಶಕ್ಕೆ ಎಲೆಕ್ಷನ್ ಬಂದಿದೆ ಅಂತ ಅಭ್ಯರ್ಥಿ ನಿಲ್ಲಿಸಿದ್ದಾರೆ ಹೊರತು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ತತ್ವಗಳ ಮೇಲೆ ಇರ್ತಕ್ಕಂಥ ಅಭ್ಯರ್ಥಿ, ಸೂಕ್ತವಾದಂಥ ಪಕ್ಷ ನಮಗೆ ಎಲ್ಲರೂ ಚುನಾವಣೆಯಲ್ಲಿ ಎಲೆಕ್ಷನ್ ಎಲೆಕ್ ವೋಟ್ ಹಾಕಿ ಇವತ್ತು ನಾವು ಗೆಲ್ಲಿಸಿದ್ರೆ ದೇಶದ ಭವಿಷ್ಯನ ರೂಪಿಸುವಂಥ ಒಂದು ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ. ಸ್ವತಂತ್ರ ಒಂದು ಬಂದು ತಂದಿರ್ತಕ್ಕಂಥ ಪಕ್ಷ ನಮ್ಮದು. ಆದ್ದರಿಂದ ಎಲ್ಲರೂ ಗಮನಿಸಿ ನಾವೆಲ್ಲ ಸಕ್ರಿಯವಾಗಿ ಕೆಲಸ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರ ಮಾಡುವ ತರುವಂಥ ಕೆಲಸವನ್ನು ನಾವು ಮಾಡಬೇಕು ಅಂತೇಳಿ ಎಲ್ಲರನ್ನು ವಿನಂತಿಸಿ ನಿಮ್ಮನ್ನ ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೀನಿ.
ಇರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಗಣ್ಯರು ಕೂತಿದ್ದಾರೆ. ಮುಂಭಾಗದಲ್ಲಿರ್ತಕ್ಕಂಥ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಕೂತಿದ್ದಾರೆ. ಆತ್ಮೀಯ ಬಂಧುಗಳೇ, ಈಗಾಗಲೇ ಮೂರನೇ ಜಾಗಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಏನು ಹಿರಿಯರು ಈ ಸಾಲಿನಲ್ಲಿ ಕೂತಿರ್ತಕ್ಕಂಥವ್ರು ಬಹಳಷ್ಟು ಸ್ಪಷ್ಟವಾಗಿ ಇನ್ನೂ ಹೇಳೋರಿದ್ದಾರೆ. ಏನು ಅಂತಂದರೆ ಕಾಂಗ್ರೆಸ್ಗೂ ಬಿ ಜೆ ಪಿಗೂ ವ್ಯತ್ಯಾಸ ಏನು ಅಂತಂದರೆ, ನಮ್ಮ ಹಿರಿಯರು ಸರ್ ಹೇಳ್ತಾ ಇದ್ರು, ಭಾಳ ಚೆನ್ನಾಗಿ ಹೇಳ್ತಾ ಇದ್ರು, ಮೋದಿ ಅಂತ ಒಂದು ಗಾಳಿ ಇದೆ ಅಷ್ಟೇ, ಮೋದಿ ಅಂತ ಒಂದು ಗಾಳಿ ಇದೆ ಅಷ್ಟೇ. ಅಷ್ಟನ್ನು ಬಿಟ್ಟರೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಎಪ್ಪತ್ತು ವರ್ಷ ಸ್ವತಂತ್ರ ಬಂದಿರತಕ್ಕಂಥ ಒಂದು ದೇಶ ಇದು. ಕಾಂಗ್ರೆಸ್ ಪಕ್ಷ ಎಪ್ಪತ್ತು ವರ್ಷ ಆಡಳಿತ ಮಾಡಿರ್ತಕ್ಕಂಥ ಒಂದು ದೇಶ ನಮ್ಮ ಸರ್ ಇದು ಕಾಂಗ್ರೆಸ್ ಪಕ್ಷ. ಇವರಂತಾರೆ ಕೆಲವರು, ಅಯ್ಯೋ ಮೋದಿ ಅಂತಾರೆ, ಮೋದಿ ಅಂತಾರೆ. ಏನೂ ಇಲ್ಲ, ಮೋದಿದ ಗಾಳಿ ಇನ್ನು ಬರುವುದೇ ಕಾಂಗ್ರೆಸ್ ಪಕ್ಷದ್ದು. ಬಹಳ ಚೆನ್ನಾಗಿರ್ತಕ್ಕಂಥ ಕ್ಯಾಂಡಿಡೇಟ್ ಸಿಕ್ಕಿದ್ದಾರೆ, ಕೆ ವಿ ಗೌತಮ್ ಅಂತ, ಸೀರಿಯಲ್ ನಂಬರ್ ಒಂದು. ಇಪ್ಪತ್ತ ತಾರೀಕು ಏನಿದೆಯೋ ಅದನ್ನು ನಮ್ಮ ಒಂದು ಇದರಲ್ಲಿ ನಾವು ಏನು ನಮ್ಮ ಶಕ್ತಿ ತೋರಿಸ್ಬೇಕು. ಈ ಥರ ಹೇಳ್ತಾ ಇದ್ದಾಗ ಏನು ನಮ್ಮ ಎರಡು ಸಾವಿರದ ಮೂರರ ನಮ್ಮ ಆದಿನಾರಾಯಣನವ್ರು ಬಂದರು, ಒಂದು ಮಾತಾಡೋಕೆ ಇಷ್ಟಪಡ್ತೀವಿ. ಇಷ್ಟು ಮಾತ್ರ ಸಮಯ ಸಿಗ್ಲಿಲ್ಲ ಇವ್ರು ಬಂದಾಗ, ಸತ್ಯ ಹೇಳ್ತೇನೆ, ಇಷ್ಟು ಮಾತ್ರ ಸಮಯ ಸಿಗ್ಲಿಲ್ಲ. ಇಷ್ಟು ಮಾತ್ರ ಸೇರಿಸಿ ಅವ್ರ ಮಕ್ಕಳನ್ನು ಪರಿಚಯ ಮಾಡಿಸಿ ಓಟ್ ಕೇಳಲಿಕ್ಕೆ ಅವಕಾಶನೇ ಸಿಗ್ಲಿಲ್ಲ. ಅವ್ರು ಬಂದಿದ್ದು ಕೇವಲ ಇಪ್ಪತ್ತು ದಿವಸದಲ್ಲಿ, ಹದಿನೈದು ದಿವಸ ಒಳಗೆ ಸಿಕ್ಕಿದವ್ರು ಅಷ್ಟೇ. ಹಾಗಾಗಿ ಅವರು ಅಲ್ಲಿಗೂ ಅರವತ್ತೊಂಬತ್ತು ಸಾವಿರ ಓಟ್ಗಳನ್ನು ಪಡೆದಿದ್ರೆ ಈ ತಾಲೂಕೆಲ್ಲ ಅವರು ಋಣಿಯಾಗೂ ಇದ್ದಾರೆ. ಇವತ್ತು ದಿವಸ ಅವರೇನು ಎರಡನೇ ಮಾತಿಲ್ಲ. ಯಾಕೆಂತಂದ್ರೆ ಅವ್ರು ನಮ್ಗೆ ಭಾಗಿಯಾಗ್ತಾ ಇದ್ದಾರೆ, ಪ್ರತಿಯೊಂದು ಇದರಲ್ಲೂ ಇವತ್ತು ಭಾಗಿಯಾಗ್ತಾ ಇದ್ದಾರೆ. ಹಾಗಾಗಿ ಇವತ್ತು ದಿವಸ ಏನು ಲೋಕಸಭಾ ಚುನಾವಣೆ ಬಂದಿದೆ, ದಯವಿಟ್ಟು ನಮ್ಮ ಓಟು, ನಮ್ಮ ಕಾಂಗ್ರೆಸ್ ಬಂಧುಗಳು ತಾವೆಲ್ಲ ಇದ್ದೀರಿ, ತಾವೆಲ್ಲ ಮನಸ್ಸು ಮಾಡಿ ಇಪ್ಪತ್ತಾರನೇ ತಾರೀಕು ಗೌತಮ್ಗೆ ನಾವು ಮತ ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕು ಅಂತ ಇಡೀ ನಮ್ಮ ತಾಲೂಕಿನ ಪರವಾಗಿ, ನಮ್ಮ ಜನತೆಯ ಪರವಾಗಿ ನಾನು ಈ ಒಂದು ಎರಡು ಮಾತುಗಳನ್ನು ಅವಕಾಶ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ನಮಸ್ಕಾರ ಮಾಡುತ್ತಾ ಎರಡು ಮಾತು ಮುಕ್ತಾಯ ಮಾಡ್ತೇನೆ.